ಎಲ್ಲರಿಗೂ ನಮಸ್ಕಾರ, VinRash Coorg ಚಾನಲ್ಗೆ ಸ್ವಾಗತ. ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಿಗ್ ಬಾಸ್ ಸೀಸನ್ ಹನ್ನೊಂದರ ಇವತ್ತಿನ ವೋಟಿಂಗ್ ರಿಸಲ್ಟ್ಗಳು ಯಾವ ರೀತಿ ಇದೆ ಅಂತ ಹೇಳ್ತೀನಿ. ಈ ವಾರದಲ್ಲಿ ಕಿಚ್ಚ ಸುದೀಪ್ ಸರ್ ಅವರು ನಿನ್ನೆಯ ಒಂದು ವಿಡಿಯೋದಲ್ಲಿ ಹೇಳಿದರು ಮನೆಯೆಲ್ಲ ಸ್ಪರ್ಧಿಗಳಿಗೂ ಮಿಡ್ ನೈಟ್ ವೋಟಿಂಗ್ ವೋಟ್ ಇರುತ್ತೆ ಅಂತ. ಹಾಗೆಯೇ ಈ ಮನೆಯಲ್ಲಿರುವ ಎಲ್ಲ ಹನುಮಂತನನ್ನು ಬಿಟ್ಟು, ಕಳೆದ ವಾರ ವಿನ್ ಆಗಿರುವಂತಹ ಫಿನಾಲೆಗೆ ಹೋಗಿರುವಂಥ ಹನುಮಂತನನ್ನು ಬಿಟ್ಟು ಈ ವಾರ ಮನೆಯಲ್ಲಿರುವ ಎಲ್ಲ ಸ್ಪರ್ಧಿಗಳು ಕೂಡ ನಾಮಿನೇಟ್ ಆಗಿದ್ದಾರೆ. ಮಿಡ್ ನೈಟ್ ಇವತ್ತು ಹನ್ನೊಂದು ಗಂಟೆ ತನಕ ವೋಟಿಂಗ್ ಲೈನ್ ತೆರೆದಿರುತ್ತೆ. ಬುಧವಾರ ರಿಸಲ್ಟನ್ನು ಕೊಡ್ತಾರೆ. ಯಾವ ಸ್ಪರ್ಧಿ ಮಿಡ್ ನೈಟ್ ಯಾವಾಗ ಬೇಕಾದರೂ ಹೋಗ್ಬೋದು, ಹೇಳಲಿಕ್ಕಾಗಲ್ಲ. ಅದಾದಮೇಲೆ ಪುನಃ ವೋಟಿಂಗ್ ಲೈನ್ನ ಆನ್ ಮಾಡ್ತಾರೆ ಅಂತ ಅನ್ನಿಸ್ತಾ ಇದೆ. ಯಾಕಂದರೆ ಈ ವಾರ ಡಬಲ್ ಎಲಿಮಿನೇಟ್ ಎಲಿಮಿನೇಷನ್ ಇರುತ್ತೆ, ಅದರಿಂದ ಅಂತ ಅನ್ನಿಸ್ತಾ ಇದೆ. ಹಾಗೆ ವೋಟಿನ ರಿಸಲ್ಟ್ಗಳು ಯಾವ ರೀತಿ ಇದೆ ಅಂತ ಹೇಳೋದಾದರೆ, ಮೊದಲನೆಯ ಸ್ಥಾನವನ್ನು ಮೊದಲನೆಯದಾಗಿ ಹೆಚ್ಚು ವೋಟ್ಗಳನ್ನು ಗಳಿಸಿಕೊಂಡಿರೋದು ಮೋಕ್ಷಿತಾ ಪೈರವರು. ಅವರು ಅತಿ ಹೆಚ್ಚು ಫ್ಯಾನ್ಸ್ ಪೇಜನ್ನು ಹೊಂದಿದ್ದಾರೆ. ಹಾಗೆ ತುಂಬ ಜನ ಅವರ ವ್ಯಕ್ತಿತ್ವವನ್ನು ಇಷ್ಟಪಡ್ತಾರೆ. ಹಾಗೂ ಈಗ ಬರ್ತಾ ಬರ್ತಾ ಟಾಸ್ಕನ್ನು ಸಹ ಸಖತ್ತಾಗಿ ಆಡ್ತಿದ್ದಾರೆ. ಅದರಿಂದ ಹೆಚ್ಚು ಅವರಿಗೆ ಓಟು ಸಿಕ್ಕಿದೆ ಮೋಕ್ಷಿತಾರವರಿಗೆ. ಹಾಗೆ ಎರಡನೇದಾಗಿ ತ್ರಿವಿಕ್ರಮ್. ತ್ರಿವಿಕ್ರಮ್ ಹೇಳೋದೇ ಬೇಡ, ಸಖತ್ತಾಗಿ ಆಡ್ತಾರೆ. ಒಂದು ಸ್ವಲ್ಪ ಈಗ ಒಂಚೂರು ಆ ಭವ್ಯನ ವಿಷಯ ವಿಚಾರಕ್ಕೋಸ್ಕರ ಒಂಚೂರು ಲೋ ಆಗಿದ್ದಾರೆ ಬಿಟ್ಟರೆ, ಮತ್ತು ಟಾಸ್ಕ್ಗಳು ಅವರಿಗೆ ಸಿಗ್ತಾ ಇಲ್ಲ ಅಂತ ಅವರು ಬೇಜಾರು ಪಟ್ಟಿದ್ದಾರೆ ಬಿಟ್ಟರೆ, ಇನ್ನೆಲ್ಲ ಟಾಸ್ಕ್ಗಳನ್ನು ಚೆನ್ನಾಗಿ ಮಾಡಿದ್ದಾರೆ. ಹಾಗೆ ಮೂರನೇದಾಗಿ ಭವ್ಯ ಗೌಡರವರಿಗೆ ಓಟು ಸಿಕ್ಕಿದೆ. ಹಾಗೆ ನಾಲ್ಕನೇದಾಗಿ ರಜತ್ ರವರಿಗೆ, ಹಾಗೆ ಐದನೇದಾಗಿ ಧನ್ರಾಜ್, ಹಾಗೆ ಆರನೇದಾಗಿ ಮಂಜೂರವರು, ಹಾಗೆ ಗೌತಮಿ ಲಾಸ್ಟ್ ಅತಿ ಕಡಿಮೆ ಓಟನ್ನು ಪಡೆದುಕೊಂಡಿರೋದು ಅಂದರೆ ಗೌತಮಿರವರು. ಈ ವೋಟಿಂಗ್ ಲೈನ್ನ ಪ್ರಕಾರ ಇಷ್ಟು ಜನ, ಏನು ಏಳು ಜನ ಸ್ಪರ್ಧಿಗಳಿದ್ದಾರೆ, ಅದರಲ್ಲಿ ಇಷ್ಟು ಜನ ಅತಿ ಕಡಿಮೆ ಓಟನ್ನು ಪಡೆದುಕೊಂಡಿರೋದು ಅಂದರೆ ಗೌತಮಿ. ಮಂಜೂರವರಿಗೆ ಈಗ ಓಟುಗಳು ಸರಿಯಾಗಿ ಸಿಗ್ತಾ ಇಲ್ಲ. ಯಾಕಂದರೆ ಅವರು ಟಾಸ್ಕನ್ನು ಆಡದೆ ಬರೀ ಅವರಿಗೆ ಬೇಜಾರಾಗುತ್ತೆ, ಇವರಿಗೆ ಬೇಜಾರಾಗುತ್ತೆ, ಸರಿಯಾಗಿ ಆಡ್ತಾನೆ ಇಲ್ಲ. ಮೊದಲಿನ ಥರ ಸ್ಟಾರ್ಟಿಂಗಲ್ಲಿ ಹೇಗಿದ್ದರು, ಸ್ಟಾರ್ಟಿಂಗ್ ಬಂದಾಗ ಅದೇ ರೀತಿ ಇದ್ದಿದ್ದರೆ ನಿಜವಾಗ್ಲೂ ಅವರು ಸಖತ್ತಾಗಿ ಅವರಿಗೆ ಓಟ್ ಸಿಗ್ತಿತ್ತು ಅಂತ ಹೇಳ್ಬೋದು. ಎಲ್ಲ ಜನರು ತುಂಬ ಇಷ್ಟಪಡ್ತಾಯಿದ್ರು ಅಂತ ನನಗನ್ನಿಸ್ತು. ಅತಿ ಕಡಿಮೆ ಓಟನ್ನು ಪಡೆದುಕೊಂಡಿರೋದಂದರೆ ಗೌತಮಿ, ಮಂಜು, ಧನ್ರಾಜ್, ರಜತ್, ಇಷ್ಟು ಜನ ಡೇಂಜರ್ ಝೋನ್ನಲ್ಲಿದ್ದಾರೆ ಅಂತ ಹೇಳ್ಬೋದು. ಹಾಗೆ ಈ ವಾರ ಯಾವ ಸ್ಪರ್ಧಿ ಮಿಡ್ ನೈಟ್ನಲ್ಲಿ ಯಾವ ಸ್ಪರ್ಧಿ ಮನೆಯಿಂದ ಹೊರ ಹೋಗ್ತಾರೆ ಅಂತ ಹೇಳಲಿಕ್ಕೆ ಆಗ್ತಾ ಇಲ್ಲ. ಈ ವೋಟಿಂಗ್ ರಿಸಲ್ಟ್ನಲ್ಲಿ ನೋಡಿದಾಗ ಗೌತಮಿ ಅಂತ ತೋರಿಸ್ತಾ ಇದೆ. ಇಷ್ಟು ಅಪ್ಡೇಟನ್ನು ಇವತ್ತಿನ ಸಂಚಿಕೆಯಲ್ಲಿ ನೋಡಬಹುದಾಗಿದೆ. ಹಾಗೆ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.